Buddhist Academy of Performing Art Nagpur ಪ್ರಸ್ತುತಪಡಿಸುತ್ತಿರುವ ಸಾಮ್ರಾಟ ಅಶೋಕ ಚಕ್ರವರ್ತಿ ಜೀವನ ಆಧರಿಸಿದ ಮಹಾನಾಯಕ ಸಾಮ್ರಾಟ್ ಅಶೋಕ್ ಮಹಾನಾಟಕವು ಜುಲೈ 13ರಂದು ಮಧ್ಯಾಹ್ನ 3 ಗಂಟೆಯಿಂದ 6 ಗಂಟೆವರೆಗೂ ನಾಟಕ ಮುಕ್ತಾಯವಾಗುತ್ತದೆ. ಸ್ಥಳ ಡಾಕ್ಟರ್ BR Ambedkar ಭವನ, ವಸಂತನಗರ, ಬೆಂಗಳೂರಿನಲ್ಲಿ ನಡೆಯಲಿದೆ ಎಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ತಿಳಿಸಿದ್ದಾರೆ.
ಸ್ವಾತಂತ್ರ್ಯ ಭಾರತದಲ್ಲಿ ಸಂವಿಧಾನ ಜಾರಿಗೆ ಬಂದು 75 ವರ್ಷಗಳಾಯಿತು. ಸಂವಿಧಾನ ಹಲವು ಜಾತಿಯ, ಹಲವು ಧರ್ಮರು, ಹಲವು ಭಾಷಿಕರು, ವಿವಿಧ ರೀತಿಯಾಗಿರ್ತಕ್ಕಂಥ ಸಂಸ್ಕೃತಿ ಒಳ್ಳಿರ್ತಕ್ಕಂಥ ವಿವಿಧ ರೀತಿಯಲ್ಲಿ ಭಾಳ ದೊಡ್ಡದಾಗಿರ್ತಕ್ಕಂಥ ದೇಶದಲ್ಲಿ ವಾಸ ಮಾಡ್ತಕ್ಕಂಥ ದೇಶದಲ್ಲಿ ಎಲ್ಲರಿಗೂ ಕೂಡ ಗೌರವಯುತವಾಗಿ ಜೀವನ ಮಾಡಲಿಕ್ಕೆ ಗೌರವದ ಹಕ್ಕುಗಳನ್ನು ಮತ್ತು ಎಲ್ಲರಿಗೂ ಕೂಡ ಲಿಬರ್ಟಿ ಕೊಟ್ಟಿರ್ತಕ್ಕಂಥದ್ದು ಸಂವಿಧಾನ. ಅವಕಾಶದಿಂದ ವಂಚಿತರಾಗಿಂಥವ್ರಿಗೆ ಅವರಿಗೆ ವಿಶೇಷವಾದಂಥ ಸವಲತ್ತುಗಳನ್ನು ಕೊಡಲಿಕ್ಕೆ ಅನುಚ್ಛೇದ 16(4) ಆಗ್ಬೋದು, 15(4) ಆಗ್ಬೋದು, ಅಥವಾ ಅನ್ಟಚಬಿಲಿಟಿ ಅಬಾಲಿಷ್ ಮಾಡಲಿಕ್ಕೆ 17ನೇ ಅನುಚ್ಛೇದ ಆಗಿರ್ಬೋದು. ಇಂಥ ಅನೇಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 395 ಅನುಚ್ಛೇದಗಳಲ್ಲಿ ಒಟ್ಟಾರೆ ದೇಶ ಪ್ರಬುದ್ಧತೆ ಆಗಬೇಕು, ಶೋಷಣೆ ಮುಕ್ತವಾಗಿರ್ತಕ್ಕಂಥ ಸಮಾಜ ಬರಬೇಕು ಮತ್ತು ಶೋಷಣೆ ರಹಿತವಾಗಿರ್ತಕ್ಕಂಥ ಜನರು ವಾಸ ಮಾಡಬೇಕು, ಪ್ರಬುದ್ಧತೆಯನ್ನು ಹೊಂದಬೇಕು, ಅವರ ಸ್ಕಿಲ್ ಕೌಶಲ್ಯವನ್ನು ರಾಷ್ಟ್ರಕ್ಕೆ ಸಮರ್ಪಣೆ ಸರಿಯಾದಂಥ ರೀತಿಯಲ್ಲಿ ವಿನಿಯೋಗ ಆಗಬೇಕು ಅಂಥೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಬ್ಬಯಕೆ ಆಗಿತ್ತು. It means Baba Saheb Ambedkar ಅವರು ಇಡೀ ಸಂಘರ್ಷಮಯ ಏನಾಗಿತ್ತು ಅಂತಂದರೆ ಜಾತ್ಯತೀತ ಮತ್ತು ಸಮಾಜವಾದ ರಾಷ್ಟ್ರ ಆಗಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಕಲ್ಪ ಆಗಿತ್ತು. ಆ ಸಂಕಲ್ಪದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನೇಕ ರೀತಿಯಾಗಿರ್ತಕ್ಕಂಥ ಕಷ್ಟಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ನೇರವಾದಂಥ ಹೊಣೆ ಬಿದ್ದು ಸಂವಿಧಾನವನ್ನು ತಯಾರು ಮಾಡಿ ದೇಶಕ್ಕೆ ಸಮರ್ಪಣೆ ಮಾಡಿದರು. ಸಮರ್ಪಣೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಸಮರ್ಪಣೆ ಆದ ನಂತರನೂ ಕೂಡ ಈ ದೇಶದಲ್ಲಿ RSSನವರು ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನನ ವಿರೋಧ ಮಾಡ್ತಾ ಬಂದರು. ಈಗಲೂ ಕೂಡ ಸಂವಿಧಾನದಲ್ಲಿರ್ತಕ್ಕಂಥ ಪ್ರಿಯಂಬಲ್ ಏನು ಜಾತ್ಯತೀತ ಮತ್ತು ಸಮಾಜವಾದ ಇವೆರಡು ಪದಗಳನ್ನು ತೆಗೆದು ಹಾಕಬೇಕು ಅಂಥೇಳಿ RSSನ ಮುಖಂಡರು ಇವತ್ತು ಹೇಳ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸ್ತದೆ ಮತ್ತು ಅವ್ರ ಹೇಳಿಕೆಯನ್ನು ನಾವು ವಿರೋಧನ ಮಾಡಿ ರಾಜ್ಯದಾದ್ಯಂತ ನಾವು ಪ್ರತಿಭಟನೆ ಮಾಡಲಿಕ್ಕೆ ನಮ್ಮ ರಾಜ್ಯ ಸಮಿತಿಯಲ್ಲಿ ನಿರ್ಧಾರನ ತೆಗೆದುಕೊಳ್ತೇವೆ. ಹಾಗಾಗಿ ಇವತ್ತು ಅದರ ಮುಖವಾಣಿ RSS ವಿಶ್ವ ಹಿಂದೂ ಪರಿಷತ್ತಿನ ಮುಖವಾಣಿಯಾಗಿರ್ತಕ್ಕಂಥ BJP ಪಕ್ಷ, BJP ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮೋದಿಯವರು ಮತ್ತು ಅಮಿತ್ ಶಾ ಅವರು ಇದಕ್ಕೆ ಸರಿಯಾದಂಥ ಉತ್ತರ ಹೇಳಬೇಕು. ಅವ್ರದ್ದು ನಿಲುವು ಏನು ಅನ್ನೋದು ಹೇಳಬೇಕು. ಸೆಕ್ಯುಲರಿಸಮ್ ಮತ್ತು ಸೋಷಿಯಲಿಸಮ್ ಈ ದೇಶದ ಒಂದು ಬ್ರೇನ್, ಆ ಬ್ರೇನನ್ನೇ ತೆಗೆದು ಹಾಕಿದರೆ ಸಂವಿಧಾನದಲ್ಲಿ ಏನು ಉಳೀತದೆ? ಹಾಗಾಗಿ ಸಂವಿಧಾನ ಯಾವ ರೀತಿ ಈಗ ಆಡಳಿತ ನಡೆಸಬೇಕು, ಯಾವ ರೀತಿಯಾಗಿ ನಾವು ದೇಶವನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳಿಕೊಟ್ಟಿರ್ತಕ್ಕಂಥ ಸಂವಿಧಾನ. ಅದು ಜಾತ್ಯತೀತ ಸಮಾಜವಾದ ಇರಲಾರ್ದೆ ಹೋದರೆ ಅದರದ್ದು ಸಂವಿಧಾನದ ಅರ್ಥನೇ ಕಳ್ಕೊಳ್ತದೆ. ಹಾಗಾಗಿ ಅವರು ಈಗ ಈ ಮೂಢತನ, ಈ ಹೊಂಬತನ ಹೇಳ್ತಕ್ಕಂಥದ್ದು ರಾಷ್ಟ್ರ ಮಟ್ಟದಲ್ಲಿ ನಡೆಯೋದಿಲ್ಲ. ಸೆಕ್ಯುಲರಿಸಮ್ ಮತ್ತು ಸೋಷಿಯಲಿಸಮ್ ಹೊಂದಿರತಕ್ಕಂಥ ಅಪಾರವಾಗಿರ್ತಕ್ಕಂಥ ಈ ಜನರು ಅವರನ್ನು ವಿರೋಧ ಮಾಡ್ತಾರೆ. ಅವರ ಆಟ ಎಲ್ಲಿ ನಡೆಯೋದಿಲ್ಲ ಅಂತಕ್ಕಂಥ ವಿಚಾರ ನಾವು ಹೇಳ್ತೀವಿ.